ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ serialstarskannada YouTube channel. ನಾನು ನಾಗೇಶ್ ಮಾತಾಡ್ತಾ ಇರೋದು. ಇದು ಪ್ರಭಾಕರ್ ಮನೆಯ ದೃಶ್ಯ. ಒಂದು ಕಡೆ ನಿಂತಿರೋ ಆದ್ಯ, ಮತ್ತೊಂದು ಕಡೆ ನಿಶಿ, ಬಿಂದು, ಅಮೇಯ, ಸುಕನ್ಯಾ, ವರದಾ ಮೂರು ಜನನು ಅಲ್ಲಿ ಇದ್ದಾರೆ. ಆದ್ಯ ಇಷ್ಟು ಖುಷಿನಲ್ಲಿ ಬರೋದಕ್ಕೆ ಕಾರಣ ಏನಂತ ನಿಮ್ಗೆ ಗೊತ್ತಿರ್ಬೋದು. ನೋಡಿ, ಅವ್ರ ಖುಷಿಗೆ ಪಾರವೇ ಇಲ್ಲ. ಎಲ್ಲರೂ ಇದ್ದಾರೆ, ಎಲ್ಲರ ಮುಂದೆನೂ ಅಮ್ಮಯ್ಯನಿಗೆ ಕಿಸ್ ಮಾಡಿಬಿಡ್ತಾರೆ. ಆ ಖುಷಿಗೆ ಕಾರಣ ಏನಪ್ಪ ಅಂದರೆ ಅವರ ಅಣ್ಣ ಅಭಿ ಅವರು ರಕ್ಷಾಬಂಧನಕ್ಕೆ ಬರೋಕ್ಕೆ ಒಪ್ಕೊಂಡಿರ್ತಾರೆ. ಸೊ ಆ ವಿಷಯಕ್ಕೋಸ್ಕರ ಆದ್ಯ ತುಂಬ ಎಕ್ಸೈಟ್ಮೆಂಟಲ್ಲಿ ಎಲ್ಲರ ಮುಂದೆ ಅಮ್ಮಯ್ಯನಿಗೆ ಬಂದು ಕಿಸ್ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ತುಂಬ ಎಕ್ಸೈಟ್ಮೆಂಟಲ್ಲಿರೋ ಆದ್ಯ. ಇದು ಒಂದು ಮೂರು ಶಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಮತ್ತೆ ಡಿಸ್ಕಷನ್ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ ಆದಿನ್ಗೆ ಅಣ್ಣ ಬರ್ತಾ ಇರೋದು ಖುಷಿನೇ ಖುಷಿ. ಆ ಖುಷಿನ ಎಷ್ಟು ಎಕ್ಸ್ಪ್ರೆಸ್ ಮಾಡ್ಕೊತಾರೋ ಅವ್ರಿಗೆ ಗೊತ್ತಾಗ್ತಾಯಿಲ್ಲ, ಅಷ್ಟು ಎಕ್ಸ್ಪ್ರೆಸ್ ಮಾಡ್ಕೊತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ವರ್ಧಾ ಫೋನ್ ಮಾಡಿ ಅಭಿ ಅವ್ರಿಗೆ ಒಪ್ಸಿದ್ದಾನೆ ಅನ್ನೋ ಖುಷಿ ಅವ್ರಿಗೆ. ಅದಕ್ಕೋಸ್ಕರ ಆ ಖುಷಿಗೆ ಭವ ನಾನು ನಿಮ್ಮನ್ನ ಒಂದ್ಸಲಿ ಹಗ್ ಮಾಡ್ಕೊಬೋದಾ ಅಂತ ಕೇಳ್ತಾಳೆ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಎಲ್ಲರೂ ಇದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ಎಲ್ಲ ಒಪ್ಪಿಸಿ ಬರೋದಕ್ಕೆ ಒಪ್ಸಿರೋ ಅಂಥದ್ದು ವರ್ಧಾ ಅನ್ನೋ ಖುಷಿ ಅವ್ರಿಗೆ. ಒಟ್ನಲ್ಲಿ ಅಣ್ಣ ರಕ್ಷಾಬಂಧನಕ್ಕೆ ಬರ್ತಾ ಇದ್ದಾರೆ ಅನ್ನೋ ಖುಷಿ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ತುಂಬ ಎಕ್ಸೈಟ್ಮೆಂಟಲ್ಲಿ ಮಾತಾಡ್ತಾ ಇರೋ ಆದ್ಯ. ಪಕ್ಕದಲ್ಲಿರೋ ನಿಶಿ ಅಂತೂ ತುಂಬ ಹುರ್ಕೊಂತಾನೆ ಇದ್ದಾರೆ ಅವ್ರಣ್ಣ ಬರೋದಕ್ಕೆ. ಹಿಂದಿನ ಸೀನ್ಸಲ್ಲಿ ಟಾಂಟ್ ಕೊಟ್ಟಿರ್ತಾರೆ, ನಿಮ್ಮ ಅಣ್ಣ ಬರಲ್ಲ, ರಕ್ಷಾಬಂಧನ ಇದೆಲ್ಲ ಕನಸು ಹಾಗೆ ಹೀಗೆ ಅಂತ. ಸೊ ಅದಕ್ಕೂ ಇವರು ತುಂಬ ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ. ಆ ಖುಷಿಗೆ ಭವನ ನಿಮ್ಮ ಒಂದ್ಸಲಿ ಹಗ್ ಮಾಡಲ ಅಂತ ಕೇಳಿದಾಗ ಅವರು ಒಪ್ಕೊತಾರೆ. ಅಷ್ಟು ಖುಷಿಲಿರ್ತಾರೆ ಅವರು. ಇದೆಲ್ಲ ಪ್ರಭಾಕರ್ ಮನೆಯ ದೃಶ್ಯ. ನೀವು ನೋಡ್ತಾ ಇದ್ದೀರಾ serialstarskannada YouTube channel. ಹಾಗೆ ನೋಡ್ತಾ ಇರಿ. Thank you.